ನಗರದ ಎ ಎಲ್ ಜಿ ಕ್ರೆಸೆಂಟ್ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತರಂದು ಕನ್ನಡ ಕಲರವ ರಸಪ್ರಶ್ನೆ ಸ್ಪರ್ಧೆ ನೆರವೇರಿತು. ಬ್ರಹ್ಮಗಿರಿ ಸಹೋದಯ ಒಕ್ಕೂಟದ ವತಿಯಿಂದ ಸಿಬಿಎಸ್ಇ ಶಾಲೆಗಳ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಈ ರಸಪ್ರಶ್ನೆಯಲ್ಲಿ ಜಿಲ್ಲೆಯ ಹಲವು ಶಾಲೆಗಳು ಪಾಲ್ಗೊಂಡಿದ್ದವು. ಅಂಕುರ್ ಪಬ್ಲಿಕ್ ಸ್ಕೂಲ್ ನಾಪೋಕ್ಲು, ಎಸ್ಎಂಎಸ್ ಶಾಲೆ ಅರಂಬೇರಿ, ನ್ಯಾಷನಲ್ ಅಕಾಡೆಮಿ ಗೋಣಿಕೊಪ್ಪ, ಕೊಡಗು ವಿದ್ಯಾಲಯ, ಸೈನಿಕ ಶಾಲೆ ಕೊಡಗು, ಕೆವಿಜಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಸುಳ್ಯ ಹಾಗೂ ಸೈಂಟ್ ಆನ್ಸ್ ಸಿಬಿಎಸ್ಇ ಶಾಲೆ ಸಿದ್ದಾಪುರದ ತಂಡಗಳು ತೀವ್ರ ಸ್ಪರ್ಧೆಯನ್ನು ನಡೆಸಿದವು. ಕನ್ನಡ ಭಾಷೆ, ಸಾಹಿತ್ಯ, ನಾಡಿನ ಸಂಸ್ಕೃತಿ, ಇತಿಹಾಸ ಮತ್ತು ಸಾಮಾನ್ಯ ಜ್ಞಾನ ಸೇರಿದಂತೆ ಒಟ್ಟು ಹನ್ನೊಂದು ರೌಂಡ್ಗಳಲ್ಲಿ ಸ್ಪರ್ಧೆ ನಡೆದಿದ್ದು, ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾಗಿರುವ ಕನ್ನಡ ಶಿಕ್ಷಕಿ ಕುಮಾರಿ ಸುಲ್ಹತ್ ಅವರು ರಸಪ್ರಶ್ನೆಯನ್ನು ನಡೆಸಿಕೊಟ್ಟರು.
ಇರುವಂತಹ ಗಾದೆ ಮಾತನ್ನ ಪೂರ್ಣಗೊಳಿಸಬೇಕಾಗುತ್ತೆ. ಇಲ್ಲಿ ಎರಡು ಸುತ್ತುಗಳು ಬರುತ್ತೆ ಪ್ರತಿ ತಂಡ. ಮೂರನೇ ಸುತ್ತು ಬನ್ನಿ ನಮ್ಮ ನಾಡನ್ನೊಮ್ಮೆ ಸುತ್ತಿ ಬರೋಣ ಬನ್ನಿ. ಸುತ್ತು ಹೇಳೋದ ಹೇಳ್ಬೇಕಾ? ಮಾಡೋಣ. ಎರಡನೇ ಸುತ್ತು ಹಿರಿಯರ ಅನುಭವದ ಮಾತನ್ನು ಕಿರಿಯರಾದ ನಾವು ಪೂರ್ಣಗೊಳಿಸೋಣ. ಉತ್ತರವನ್ನ ನೀಡಲಾಗಿರುತ್ತೆ, ಸರಿಯಾದ ಉತ್ತರವನ್ನ ಬರೀಬೇಕು. ಜೊತೆಗೆ ಹನ್ನೊಂದನೇದಾಗಿ ವಿಶೇಷ ಸುತ್ತು, ಹನ್ನೊಂದನೇದಾಗಿ ವಿಶೇಷ ಸುತ್ತು. ಮೊದಲನೇ ಆ, ಯಾವುದೇ ತಂಡಗಳು ಯಾವುದೇ ಸುತ್ತುಗಳಿದೆ ಅಂತ ಏನಾದರೂ ಐಡಿಯಾ ಇದೆಯಾ? ಇದೆಯಾ? ಇಲ್ಲ. ಹೌದು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಎಲ್ಜಿ ಶಾಲೆಯ ಪ್ರಾಂಶುಪಾಲರಾದ ಜಾಯ್ಸ್ ವಿನಯ್ ಅವರು ಮಾತನಾಡಿ, ಕನ್ನಡ ಕಲರವ ಭಾಷಾಭಿಮಾನವನ್ನು ಹೆಚ್ಚಿಸುವ ಸಾಂಸ್ಕೃತಿಕ ಹಬ್ಬ. ಇಂತಹ ಕಾರ್ಯಕ್ರಮಗಳು ಯುವ ಪೀಳಿಗೆಯಲ್ಲಿ ಕನ್ನಡದ ಅರಿವು ಬೆಳೆಸಲು ಅಗತ್ಯವಿದೆ ಎಂದರು.
ನಮ್ಮ ಭಾರತೀಯ ಪರಂಪರೆಯಲ್ಲಿ ಇಲ್ಲಿನ ನೆಲಕ್ಕೆ ತಾಯಿಯ ಸ್ಥಾನವನ್ನು ಕೊಟ್ಟು ಗೌರವಿಸಲಾಗುತ್ತದೆ. ಅಷ್ಟರ ಮಟ್ಟಿಗೆ ತಾಯಿ ನೆಲದ ಬಗ್ಗೆ, ನಾವು ಆಡುವ ನುಡಿಯ ಬಗ್ಗೆ ಇಲ್ಲಿಯ ಜನ ಅಪಾರವಾದ ಅಭಿಮಾನ, ಶ್ರದ್ಧೆ, ಭಕ್ತಿಯನ್ನು ಹೊಂದಿದ್ದಾರೆ. ಯಾಕೆಂದರೆ ಈ ಮಣ್ಣಿಗೆ, ಈ ಮಣ್ಣಿನ ಭಾಷೆಗಳಿಗೆ ಅಂತಹ ವೈಭವದ ಇತಿಹಾಸವಿದೆ.
ಮುಖ್ಯ ಅತಿಥಿಯಾದ ಗಿರೀಶ್ ಅವರು ಮಕ್ಕಳಲ್ಲಿ ಓದು ಹವ್ಯಾಸ ಬೆಳೆಸಿಕೊಳ್ಳುವ ಅಗತ್ಯವನ್ನು ಪಾಲಿಸಲು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಸ್ಪರ್ಧೆಯಲ್ಲಿ ಸೈನಿಕ ಶಾಲೆ ಕೊಡಗು ಪ್ರಥಮ ಸ್ಥಾನವನ್ನು ಪಡ್ಕೊಂಡ್ರೆ, ಕೊಡಗು ವಿದ್ಯಾಲಯ ಎರಡನೇ ಸ್ಥಾನ ಮತ್ತು ಕೆವಿಜಿ ಐಪಿಎಸ್ ಸುಳ್ಯ ಮೂರನೇ ಸ್ಥಾನವನ್ನು ಗಳಿಸಿತು. ಸಮಾರೋಪ ಸಮಾರಂಭದಲ್ಲಿ ಎಎಲ್ಜಿ ಶಾಲೆಯ ಕಾರ್ಯದರ್ಶಿ ಮೊಹಮ್ಮದ್ ಹನೀಫ್ ಅವರು ಬಹುಮಾನ ವಿತರಿಸಿ ಮಾತನಾಡಿ, ಭಾಷೆ ಮಾನವೀಯತೆಗೆ ಸೇತುವೆಯಂತೆ ಕೆಲಸ ಮಾಡುವ ಸಾಧನ. ನಮ್ಮ ಮಣ್ಣಿನ ಭಾಷೆಯು ಮೌಲ್ಯಗಳನ್ನು ಸಾರುತ್ತೆ. ಕನ್ನಡದ ಪರಂಪರೆ ಮತ್ತು ಸಂಸ್ಕೃತಿ ಉಳಿಯಲು ಎಲ್ಲರ ಸಹಕಾರ ಅಗತ್ಯ ಎಂದರು. ಕಾರ್ಯಕ್ರಮದಲ್ಲಿ ಚಿದಾನಂದ್ ಅವರನ್ನು ಸನ್ಮಾನ ಮಾಡಲಾಯಿತು. ಶಿಕ್ಷಕರಾದ ಮಮತಾ, ನವ್ಯ, ಸುಜ್ಯೋತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಭಾಗವಹಿಸಲು ಆಗಮಿಸಿದಂತಹ Ankur Public School Napoklu, K V G International Public School Sullia, Kodagu Vidyalaya Madikeri, National Academy School Addur Gonikoppa, Sainik School Kushalnagar, Saint Anne's Convent Siddapur, S L S School Arameri Virajpet, Crescent School Madikeri. ಈ ಶಾಲೆಯ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಕೊಡಗು ಚಾನೆಲ್ಗಾಗಿ ವಿಶೇಷ ವರದಿ ಹನೀಫ್ ಸೋನಾ, ಮಡಿಕೇರಿ.